ಕೊಪ್ಪಳದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಹಿರೇಬೊಮ್ಮನಾಳದಲ್ಲಿ ಗ್ರಾಮಸ್ಥರು ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ಅಲ್ಲರಿ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಕೆರೆ ಕಟ್ಟೆಗಳು ತುಂಬಿದಾವೆ, ನದಿಗಳು ತುಂಬಿದಾವೆ, ಡ್ಯಾಮ್ಗಳು ತುಂಬಿದಾವೆ, ನೀರಿಲ್ಲ ಆದ್ರೆ ಕುಡಿಯೋಕೆ. ಹಿರೇಬೊಮ್ಮನಾಳದಲ್ಲಿ ಗ್ರಾಮಸ್ಥರದ್ದು ಇದೇ ಪರಿಪಾಟ್ಲಾಗ್ಬಿಟ್ಟಿದೆ. ಕೊಳವೆ ಬಾವಿ ಕೊರೆಸಿದ್ರೂ ಕೂಡ ನಲ್ಲಿಗೆ ಸಂಪರ್ಕವನ್ನ ಅಧಿಕಾರಿಗಳು ಕಲ್ಪಿಸಿಲ್ಲ. ಒಂದು ವರ್ಷದಿಂದ ಗ್ರಾಮಸ್ಥರು ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಕೊಳವೆ ಬಾವಿ ಕೊರೆಸಿದ್ದಕ್ಕೆ ಅನುದಾನವನ್ನು ನೀಡಿಲ್ಲ ಅನ್ನೋದು ಮಾಹಿತಿ ಇದೆ. ಅಲ್ಲ, ಕೊಳವೆ ಬಾವಿ ಕೊರೆಸಿದ್ದಾರೆ, ನೀರು ಇದೆ, ಆದರೆ ನಲ್ಲಿ ನೀರು ಬರ್ತಾ ಇಲ್ಲ. ಯಾಕೆ? ಪೈಪ್ಲೈನ್ ಹಾಕಿಲ್ಲ ಇವರಿನ್ನೂ, ಅಲ್ಲಿ ಜಾಯಿಂಟ್ ಮಾಡಿಲ್ಲ ಪೈಪ್ಗಳನ್ನು, ಕನೆಕ್ಷನ್ ಕೊಟ್ಟಿಲ್ಲ. ನೋಡಿ, ಒಂದು ವರ್ಷದಿಂದ ಇದೇ ಸಮಸ್ಯೆ. ಬರೀ ಕೊಡ ಹಿಡ್ಕೊಳ್ಳೋದು, ಅಲ್ಲಿ ಸರತಿ ಸಾಲ ನಿಲ್ಲೋದು, ಕೆಲಸ ಬಗ್ಸಿ ಬಿಡೋದು, ಕ್ಯೂ ಹಚ್ಕೊಂಡು ದಿನ ಪೂರ್ತಿ ಅಲ್ಲಿ ಹೊಡೆದಾಡಿಕೊಂಡು ಜುಟ್ಟು ಹಿಡಿದು ಜಗಳ ಮಾಡಿಕೊಂಡು ಅಥವಾ ಇನ್ನೇನೋ ಗಲಾಟೆ ಮಾಡಿಕೊಂಡು ನೀರು ತರುವಂಥ ಪರಿಸ್ಥಿತಿ. ಹಿರೇಬೊಮ್ಮನಾಳದಲ್ಲಿ ದಿನನಿತ್ಯವೂ ಕೂಡ ಅನುಭವಿಸುವಂಥ ಒಂದು ತೊಂದರೆ ಇದು, ಕುಡಿಯೋಕೆ ನೀರಿಲ್ಲ.
ಮಾಡಿ ತಡಿ, ಒಂದು ಸ್ವಲ್ಪ ನನಗೆ ಬೇಕಲ್ಲ.
ಅಲ್ಲಿ ಏನು ಹೇಳಿದರು, ಒಂದು ಹರ್ಜಲ್ ಜಲಜೀವನ್ ಮಿಷನ್ ಅಂತಿದೆ, ಮನೆ ಮನೆಗೆ ನೀರು ನಲ್ಲಿಲಿ ಬರುತ್ತೆ ಅಂಥೇಳಿ ದೊಡ್ಡದಾಗಿ ಭಾಷಣವನ್ನು ಬಿಗಿದ್ರು. ಆದರೆ ಈಗ ಕಿಲೋಮೀಟರ್ಗಟ್ಟಲೆ ಬಂದು ನೀರನ್ನು ತೆಗೆದುಕೊಂಡು ಹೋಗಬೇಕಾದಂಥ ಪರಿಸ್ಥಿತಿ ಮತ್ತು ಟ್ಯಾಂಕರ್ಗಳ ಮೂಲಕ.
ಮಾಡಿ ತಡಿ, ಒಂದು ಸ್ವಲ್ಪ ನನಗೆ ಬೇಕಲ್ಲ.
ಇದು ಮೆಕ್ಕೆಜೋಳ ಒಣಗಿದ ಕಾರಣಕ್ಕಾಗಿ ಮಳೆ ಬರಲಾರ್ದಕ್ಕೋಸ್ಕರ ಈಗ ಬಿತ್ತಿದ್ದು ಬೆಳೆದು ನೋಡಿತಪ್ಪ ಅಂತಂದರೆ ಅದಕ್ಕೆ ನಮಗೇನು ಬರೋದಿಲ್ಲ. ಹಂಗೋಸ್ಕರ ಎಷ್ಟೋ ಖರ್ಚು ಮಾಡ್ಕೊಂಡಿದ್ವಿ.
ಮಾಡಿ ತಡಿ, ಒಂದು ಸ್ವಲ್ಪ ನನಗೆ ಬೇಕಲ್ಲ.
ಫೋನರ್.